ಏನೋ ತೀರ್ಮಾನ ಆಯ್ತು, ಮನೆಗೆ ನಡೀರಿ ಅಂತ ಏನೋ ಹೇಳ್ತಾ ಇದ್ದಂಗಿತ್ತು. ಎಲ್ಲ ಹೊರಗೆ ಬರ್ತಿದ್ರು. ಅದೇನಾಯ್ತೋ ಏನೋ, ಮನೆಗೆ ಬಿಡ್ಕೊಂತಾರೋ ಇಲ್ವೋ ಆ ಪಟೇಲಪ್ಪ ನನ್ನ ಮಾವ ಅದೇನು ತೀರ್ಪು ಕೊಟ್ನೋ ಏನೋ. ರಾಣಿ ಜೀವನ ಏನಾಯ್ತೋ ಕೇಳಬೇಕಲ್ಲ. ಒಳಗೆ ಹೋಗ್ದೆ ನಾನು, ಅಲ್ಲೇ ಕಿಟಕಿಯಲ್ಲೇ ಕೇಳಿಸ್ಕೊಂಬನ ಅಂತ ನಿಂತ್ಕೊಂಡೆ. ಅರ್ಧಂಬರ್ಧ ಕೇಳಿಸ್ತು, ಏನು ಅಂತನೂ ಗೊತ್ತಾಗ್ತಿಲ್ಲ. ಅವ್ರ ಮನೆ ಒಳಗೆ ಹೋಗಕ್ಕೂ ನನಗೆ ಭಯ, ಎಲ್ಲಿ ಉಗಿತಾನೋ ನನ್ನ ಮಾವನು ಅರಾದನೋ ಅಂತನ ಹೊರಗೆ ನಿಂತ್ಕೊಂಡೆ. ಆದರೆ ಈಗ ಬರ್ತಾ ಇದ್ದಾರೆ, ಅವ್ರು ಹೋಗ್ಲಿ ಮೊದಲು. ಆ ರಮೇಶ, ಅವರ ಅಮ್ಮಯ್ಯ ಎಲ್ಲರೂ ಅವ್ರ ಮನೆಗೆ ಹೋಗ್ಲಿ. ರಾಣಿನೂ ಅವ್ರ ಅಮ್ಮಯ್ಯನೂ ಹಿಂದೆ ಬರ್ತಾರಲ್ಲ, ಅವಾಗ ನಿಲ್ಲಿಸ್ಕೊಂಡು ಇಲ್ಲೇ ಕೇಳೋಣ, ಇಲ್ಲೇ ಬಚ್ಚಿಕೊಂತೀನಿ, ಅವ್ರು ಮೊದಲು ಹೋಗ್ಲಿ. ಇಲ್ಲೇ ಮರದಿಂದ ನಿಂತ್ಕೊಂಬನ, ಅವ್ರು ಇಲ್ಲಾಸೆ ಹೋಗ್ತಾರೆ. ಆಮೇಲೆ ರಾಣಿನೂ ಅವ್ರ ಅಮ್ಮಯ್ಯನೂ ಮಾತಾಡ್ಸಿ ಕೇಳೋಣ, ಅದೇನು ತೀರ್ಮಾನ ಮಾಡಿರೋ ಏನು ಎತ್ತ ಅಂತಾನ. ಲೋ ರಮೇಶ, ನನ್ನ ಅಳಿಯ ಅಂದ್ರೆ ಏನಾದರೂ ಹೇಳ್ದಿದ್ರೆ ಅವ್ರನ್ನಂತೂ ಯಾವುದೇ ಕಾರಣಕ್ಕೂ ಮನೆಗೆ ಸೇರಿಸ್ತಿರ್ಲಿಲ್ಲ. ಏನ್ ಮಾಡ್ತೀಯಾ? ಪಟೇಲಪ್ಪನ ಮಾತಿಗೆ, ನನ್ನ ಅಳಿಯನ ಮಾತಿಗೆ ಬೆಲೆ ಕೊಡಬೇಕು. ನಾವು ಬೆಲೆ ಕೊಡದ್ದು ಇನ್ಯಾರು ಕೊಡ್ತಾರೆ ಅಂತ ಹೇಳಿ ಒಪ್ಕೊಂಡೆ ಅಷ್ಟೇ ಕಣೋ. ಇಲ್ದಿದೆ ನಾನಂತೂ ನಿನ್ನ ಹೆಂಡ್ತಿನಂತೂ ಮನೆಗೆ ಸೇರಿಸ್ತಿರ್ಲಿಲ್ಲ. ನೀನು ಒಪ್ಕೊಂಡ್ರು ನಾನು ಒಪ್ಕೊಂತಿರ್ಲಿಲ್ಲ. ಹಾ.
ಹೌದಮ್ಮ, ನಾನು ಅಷ್ಟೇನೆ. ಪಟೇಲಪ್ಪರ ಮಾತಿಗೆ ಬೆಲೆ ಕೊಡಬೇಕು. ಅವರು ನಮ್ಮ ಕಷ್ಟ ಕಾಲದಾಗ ಆಗಿದ್ದಾರೆ. ಅದು ಅಲ್ಲದೆ ಈ ಊರಿಗೆ ದೊಡ್ಡ ಪಟೇಲ್ರವರು, ನಮ್ಮ ಅಕ್ಕನ ಗಂಡ ಅನ್ನೋದ್ಕಿನ್ನ ಊರಿನ ದೊಡ್ಡ ಮನುಷ್ಯರು. ಅದಕ್ಕೆ ಅವ್ರ ಮಾತಿಗೆ ಬೆಲೆ ಕೊಡದೆ ಇನ್ಯಾರಿಗೆ ಮಾತಿಗೆ ಬೆಲೆ ಕೊಡಬೇಕು ಅಂತ ಹೇಳಿ ನಾನು ಒಪ್ಕೊಂಡೆ ಅಷ್ಟೇನೆ. ಹಾಂ, ಸರಿ ಬಾ, ಇದೊಂದ್ಸಲ ನೋಡೋಣ. ಇನ್ನು ಮುಂದಕ್ಕಾದ್ರೂ ತಿದ್ಕೊಂಡು ಚೆನ್ನಾಗಿರ್ತಾಳೇನೋ ನೋಡೋಣ. ಹಾಂ.
ಅದೇನ್ ತಿತ್ಕಂತಾಳೋ ಏನ್ ಕತಿಯೋ. ಹಾ, ಅವರಮ್ಮ ನೋಡ್ದಳ ಹೆಂಗ್ ಮಾತಾಡಿಳು ಅಂತಾನ. ಹಾ.
ಹ್ಞೂ, ಆಯಮ್ಮ ನೆಟ್ಟಗಿದ್ದಿದ್ರೆ ಇವಳು ನೆಟ್ಟಗಿರಾಳು. ಆಯಮ್ಮನ ಬುದ್ಧಿನೇ ಬಂದಿರೋದು ರಾಣಿಗೆ. ಹಾಂ, ಬಾ ಹೋಗೋಣ, ಬರ್ತಾರೆ ಇನ್ನೇನು ಬರಲಿ.
ನೋಡ್ದ, ಉಪಾಯ ಮಾಡಿ ಸೀದಾ ಮನೆಗೆ ಬರ್ದಲೇನೆ ಅಳಿಯಂದ್ರ ತಕ ಹೋಗ್ಯವ್ರಿ. ಹಾ, ನ್ಯಾಯ ಕೊಡಿಸ್ತಾರೆ ಇವ್ರು, ಹೇಳಿರೆ ಕೇಳ್ತಾರೆ ಅಂತಾನ. ಹಾ, ಬಾರಿ ಚಾಲಾಕಿನೂ ಇದ್ದಾರೆ, ಆದ್ರೆ ಮಾಡಿರೋ ತಪ್ಪನೇ ಪದೇ ಪದೇ ಮಾಡ್ಕೊಂಡು ಹೋಗ್ತಾರೆ. ನಡಿ ಹೋಗೋಣ, ಬಂದ್ರು ಬರ್ತಾರೆ, ಬಿಟ್ರು ಬಿಡ್ತಾರೆ.
ಇವಾಗ ಚೆನ್ನಾಗಿ ಬುದ್ಧಿ ಬಂದಿರುತ್ತೆ ಬಾರಮ್ಮ ರಾಣಿಗೆ. ಹಾಂ.
ನೋಡ್ದ ಇವ್ರನ್ನ? ಹಾ, ಹೆಂಗ್ ಮಾತಾಡ್ಕೊಂಡು ಹೋಗ್ತಾರೆ. ಹಾ, ಭಾರಿ ಇದ್ದಾರೆ ತಾಯಿ ಮಗನು. ರಾಣಿನ ಒಳ್ಳೆ ಮನೆ ಕೆಲಸದವ್ರಿಗೆ ಕಣಿ ಇಟ್ಕೊಂಡವ್ರಿ. ಸದ್ಯ ಹೆಂಗು ಪಟೇಲಪ್ಪರು ಹೇಳಿದ್ಕೆ ಒಪ್ಕೊಂಡಾರೆ ಕಣಮ್ಮ, ಇಲ್ದಿದ್ರೆ ಒಪ್ಕೊಂತಿರ್ಲಿಲ್ಲ ಅನ್ಸತ್ತೆ ನನ್ನ ಗಂಡನು ನಮ್ಮತ್ತೇನೂ. ಹಾ. ರಾಣಿ, ರಾಣಿ, ಅಯ್ಯೋ ಸದ್ಯ ಬಂದ್ಯಲ್ಲ ಕೊನೆಗೂನು. ಹಾ, ನಾನು ಹಾಕಿರೋ ಪತ್ರ ನಿನ್ ಕೈ ಸೇರ್ತಾ? ಆ ಪತ್ರ ನೋಡಿನೇ ತಾನೇ ನೀನ್ ಬಂದಿರೋದು? ಹಾ, ಹೌದು ಕಣೆ ಶಿಲ್ಪ, ನೀನು ಪತ್ರ ಬರ್ದಿದ್ದಲ್ಲ ಸಂಪಿಗೆ ಬಗ್ಗೆ ಎಲ್ಲನ, ಅದಕ್ಕೆ ನಾವು ಆಮೇಲೆ ಮುಂದೆ ಏನಾದ್ರೂ ಅವಳನ್ನೇ ಮದ್ವೆಗಿದ್ವಿ ಆಗ್ಬಿಟ್ಟನು ಅಂತನ ಓಡ್ ಬಂದ್ವಿ. ಅದು ಅಲ್ಲದೆ ನೀನ್ ಪತ್ರ ಬರ್ದಿದ್ದ ದಿವಸ ನನಗೆ ರಾತ್ರಿ ಎಲ್ಲ ನಿದ್ದೆನೇ ಬರ್ಲಿಲ್ಲ, ಅದೇ ಕನಸು. ರಾತ್ರಿ ಎಲ್ಲ ಕನಸ್ನಾಗೆ ಮದ್ವೆ ಆಗ್ಬಿಡ್ತೇನೋ, ಒಂದೇ ದಿವಸ ಒಂದ್ ಗಂಟೆಗೆ ಮದ್ವೆ ಆಯ್ತು ಅಂತ ಕನಸು ಬಿದ್ಬಿಟ್ಟಿತ್ತು. ಅದಕ್ಕೂ ಅದಕ್ಕೂ ನನಗಂತೂ ಏಟತ್ತಿಗೆ ಇಲ್ಲಿ ಬತ್ತೀನೋ ಅನ್ನಿಸ್ಬಿಟ್ಟಿತ್ತು. ತಕ್ಷಣ ಎದ್ದೇದ್ಕೆ ಎದ್ದು ಓಡ್ ಬಂದ್ವಮ್ಮ ನಾನು ನಮ್ಮಮ್ಮ ಇನ್ನೂನು. ನೀನ್ ಪತ್ರ ಬರ್ದಿದ್ದು ತುಂಬಾ ಒಳ್ಳೇದಾಯ್ತು ಕಣೆ ಶಿಲ್ಪ. ಹಾ.
ನೋಡ್ದಾ, ನಾನು ನಿನ್ಗೆ ಒಳ್ಳೇದೇ ಬಯಸ್ತೀನಿ, ಆದ್ರೆ ನೀನೇ ತಪ್ಪು ತಿಳ್ಕೊಂಡು ಅವತ್ತು ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರಿ. ನನ್ಗಂತೂ ತುಂಬಾ ಬೇಜಾರಾಯ್ತು ನಿಮ್ಮ ಮನೆಗೆ ಬಂದಾಗ. ಹಾ, ಅವತ್ತು ನನಗೇನ್ ಗೊತ್ತಿತ್ತು ಹೇಳು, ನೀವ್ ಹಿಂಗೆ ನಿಮ್ಮ ಅಪ್ಪ ತಾಗೋ ನಿಮ್ಮ ಅಜ್ಜಿ ತಾಗೋ ಎಲ್ಲ ಸುಳ್ಳು ಹೇಳಿದೀರಾ ಅಂತ ನನಗೆ ಗೊತ್ತಿಲ್ಲದೆ ಎಲ್ಲ ಬಾಯಿ ಬಿಟ್ಬಿಟ್ಟೆ. ನೀವು ನನ್ನ ಬಾಯಿಗೆ ಬಂದಂಗೆ ಬೈದ್ ಕಳ್ಸ್ಬಿಟ್ರಿ, ನನಗಂತೂ ಬೇಜಾರಾಯ್ತು. ಹಾ, ಅಯ್ಯೋ ಬೇಜಾರ್ ಮಾಡ್ಕೋಬೇಡ ಕಣೆ ಶಿಲ್ಪ, ಏನ್ ಮಾಡೋದು ಹೇಳು. ನಾವು ಅಲ್ಲಿ ನಮ್ಮ ಅಪ್ಪನಿಗೂ ನಮ್ಮ ಅಣ್ಣಗೂ ನಮ್ಮ ಅಜ್ಜಿಗೆ ಗೊತ್ತಾದ್ರೆ ನಮ್ಮಮ್ಮ ಇನ್ನು ನನ್ನ ಬೈತಾರೆ ಅಂತ ನಾವು ಹಂಗೆ ಸುಳ್ಳು ಹೇಳಿದ್ವಿ. ಹಾ, ಅವಾಗ್ಲೇ ನಾನು ಅವತ್ತೇನೆ ನಮ್ಮಮ್ಮ ಕರ್ಕೊಂಡು ಹೊಲ್ತಕ್ ಹೋದೆ. ಅವತ್ತೇ ಬೇರೆ ಬೆಳಗ್ಗೆ ಬೇರೆ ಅನುಮಾನ ಬಂದು ವಿಚಾರಿಸಿದ್ರು ನಮ್ಮ ಅಣ್ಣಯ್ಯ ನಮ್ಮ ಅಜ್ಜಿ ಎಲ್ಲನ. ನಾವ್ ಅವಾಗ ಹಂಗೇನಿಲ್ಲ ಹಂಗೆ ಹಿಂಗೆ ಅಂತ ಅವ್ರನ್ನೇ ಬೈದು ಬಾಯಿ ಮುಚ್ಚಿದ್ವಿ. ನೀನ್ ಬೇರೆ ಅವತ್ತೇ ಬಂದು ಎಲ್ಲ ನಿಜನೂ ಹೇಳ್ದಲ್ಲ, ನನಗೆ ಸಿಟ್ಟು ಬಂತು, ಅದಕ್ಕೆ ಹಂಗೆಲ್ಲ ಮಾತಾಡ್ಬಿಟ್ವಿ. ದಯವಿಟ್ಟು ಮನಸ್ನಾಗ ಇಕ್ಕೆ ಬೇಡ ಕಣೆ ಶಿಲ್ಪ. ಹಾ, ಅಯ್ಯೋ ನಾನು ಅದನ್ನೆಲ್ಲ ಮನಸ್ನಾಗ ಇಟ್ಕೊಂಡಿದ್ರೆ ನಿನಗೆ ಪತ್ರ ಬರ್ದು ಸಂಪಿಗೆ ವಿಷಯ ಹೇಳ್ತಿದ್ನೇನೆ ರಾಣಿ. ಹಾ, ನನಗೂ ಅರ್ಥ ಆಯ್ತು ಬಿಡು, ನೀವು ಯಾಕೆ ಸುಳ್ಳು ಹೇಳಿದ್ರಿ ಅಲ್ಲಿ ಅಂತನ. ಆದ್ರೆ ಏನ್ ಮಾಡೋದು, ನನಗೂ ಅದು ಗೊತ್ತಾಗ್ಲಿಲ್ಲ. ಇದ್ಕಿದ್ದಂಗೆ ಬಂದು ಎಲ್ಲ ನಿಜಾನು ಹೇಳ್ಬಿಟ್ಟೆ, ನಂದು ತಪ್ಪೈತೆ, ನಾ ನಿಮ್ಮೊಬ್ರದ್ದೇ ಅಲ್ಲ. ಬಿಡು, ಕ್ಷಮಿಸ್ಬಿಡೆ. ಅಯ್ಯೋ ರಾಣಿ, ಇವಳ್ದಾಗ ಏನ್ ಮಾತಾಡ್ಕೊಂಡು ನಿಂತಿದ್ಯಾ? ನಡಿ ನಡಿ, ಜಲ್ ಜಲ್ದ್ ಹೋಗೋಣ ನಿನ್ ಮನೆಗೆ. ಹಾ, ಆಮೇಲೆ ಇನ್ನೇನಾದ್ರು ಬೇರೆ ಇನ್ನೇನು ಯೋಚನೆ ಮಾಡ್ಗಿಡ್ಯಾರು ನಿಮ್ಮ ಅತ್ತೆನೋ ನಿನ್ ಗಂಡನೋ ಸೇರ್ಕೊಂಡು ಈಗ ಹೆಂಗ ಒಪ್ಕೊಂಡವ್ರೆ. ರಾಣಿ, ನೀವು ಬಂದ ತಕ್ಷಣ ನಿನ್ ಗಂಡನ ಮನೆಗೆ ಹೋಗ್ದಲೇನೆ ಆ ನಮ್ಮ ಮಾವ ಪಟೇಲಪ್ಪನ ಮನೆಗೆ ಹೋಗಿದ್ದು ಒಳ್ಳೇದೇ ಆಯ್ತು. ಹಾ, ಯಾಕೆ ಯಾಕೆಂದ್ರೆ ನಿನ್ನ ಮನೆಗೆ ಸೇರ್ಸಕ್ಕೆ ಒಪ್ಕೊಂಡವ್ರೆ ತಾನೇ ನಿಮ್ಮ ಅತ್ತೆನೂ ನಿನ್ ಗಂಡ? ಹ್ಞೂ, ಒಪ್ಕೊಂಡವ್ರೆ, ಇದೊಂದ್ಸಲ ಕ್ಷಮಿಸ್ತೀವಿ ಹಂಗೆ ಹಿಂಗೆ ಅಂತನ ಹೇಳಿದ್ರು. ಹಾ, ಅದು ಪಟೇಲಪ್ಪರು ಹೇಳಿದ್ಕೆ ಒಪ್ಕೊಂಡಿರೋದು ಅಂತಾನು ಹೇಳಿದ್ರು ನಮ್ಮ ಅತ್ತೆನೂ ನನ್ನ ಗಂಡನು. ಹ್ಞೂ, ಅದಕ್ಕೆ ಒಳ್ಳೇದಾಯ್ತು ಅವ್ರ ಮನೆಗೆ ಹೋಗಿದ್ದು ಅಂತನ. ಇಲ್ದಿದ್ರೆ ನೀವೇನಾದ್ರೂ ಇವ್ರ ಮನೆಗೆ ಹೋಗಿದ್ದೆ ಜಗಳ ಮಾಡಿ ನಿಮ್ಮನ್ನ ಮನೆ ಬಿಟ್ಟು ಕಳ್ಸಿರೋರು ಮನೆಗಂತೂ ಸೇರ್ಸ್ತಿರ್ಲಿಲ್ಲ. ಹ್ಮ್, ಅಳಿಯನ್ ಮಾತಿಗೆ ಬೆಲೆ ಕೊಟ್ಟು ಒಪ್ಕೊಂಡೈತ ಅಯ್ಯಮ್ಮ ನಿಮ್ಮ ಅತ್ತೆ. ಹಾ, ನಿನ್ ಗಂಡನೂ ಅಷ್ಟೇನೆ, ಅಕ್ಕನ ಗಂಡ ಅಂತ ಮರ್ಯಾದೆ ಕೊಟ್ಟು ಒಪ್ಕೊಂಡವನಷ್ಟೇ ನಿನ್ನ ಮನೆಗೆ ಸೇರ್ಸಕ್ಕೆ. ಈಗ ತಾನೇ ಅದನ್ನೇ ಮಾತಾಡ್ಕೊಂಡು ಹೋದ್ರು, ನಾನು ಅಲ್ಲೇ ಮನೆಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂಡೆ. ಮಾತಾಡ್ತಾರೆ ಮಾತಾಡ್ತಾರೆ, ನಡಿ, ಯಾವ ರೀತಿ ಮಾತಾಡ್ತಾರೆ ಹೇಳು. ಹಾ, ನನ್ನ ಮಗಳು ಏನ್ ಬಿಟ್ಟಿ ಬಿದ್ದಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರಾಕಿ. ನಡಿ ರಾಣಿ ಸುಮ್ಮನೆ. ಅಯ್ಯೋ ಜಯಕಯ್ಯ, ಏನಾದ್ರೂ ರಾಣಿ ಇಲ್ದಿದ್ರೆ ಸಂಪಿಗೆನ ಮದ್ವೆನೆ ಮಾಡ್ಬಿಡೋರು, ರಾಣಿ ಕನ್ಸಲ್ಲಿ ಬಿದ್ದಿರೋ ತರ. ಹಾ, ಸುಮ್ನಿರ್ರಿ. ಅವಾಗ ಏನ್ ಮಾಡ್ತಿದ್ವಿ ಮದ್ವೆ ಆಗಿದ್ರೆ? ಮದ್ವೆ ಆಗಿದ್ರೆ ಕಂಪ್ಲೇಂಟ್ ಮಾಡ್ತಿದ್ವಿ ಪೊಲೀಸ್ನವ್ರಿಗೆ. ಹಾ, ಜೈಲ್ಗೆ ಹಾಕಿಸ್ತಿದ್ವಿ. ನನ್ನ ಮಗಳಿಗೆ ಹಿಂಸೆ ಕೊಟ್ಟವ್ರೆ, ವರದಕ್ಷಿಣೆ ಕಿರುಕುಳ ಕೊಟ್ಟವ್ರೆ, ಹಂಗೆ ಹಿಂಗೆ ಅಂತನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತಿದ್ದೆ. ನನ್ನ ಅಳಿಯನ್ನು ಅವ್ರ ಅಮ್ಮ ಇನ್ನು ಇಬ್ರು ಸೇರಿಸಿ. ಹಾ, ರಾಧನ್ನು ಕೊಡ್ತಿದ್ದೆ. ಹಂಗೆ ನನ್ನ ಇನ್ನೊಂದೇನ ಮದ್ವೆಗಿದ್ರಿ ಮಾಡ್ಕೊಂಡಿದ್ರೆ. ಹಾ, ಏನ್ ಅನ್ಕೊಂಡ್ಬಿಟ್ಟವ್ರೆ? ಓಹೋ, ನಮಗೇನು ಏನು ಗೊತ್ತಿಲ್ಲ ಅನ್ಕೊಂಡೇವ್ರು ಕಾನೂನ. ಹಾ, ನಮಗೂ ಗೊತ್ತೈತ್ ಕಣಮ್ಮ, ಮದ್ವೆ ಅಂದ ತಕ್ಷಣ ಆಡ ಹುಡುಗರು ಆಟ ಅಲ್ಲ. ಮದ್ವೆ ಮಾಡ್ತೀವಿ ಅಂದ ಹೇಳ್ಕೆ ಮದ್ವೆ ಮಾಡ್ಕೊಂಡ್ ಕರ್ಕೊಂಬರಕ್ಕೆ. ಹಾ, ಅಯ್ಯೋ ಅಮ್ಮ ಸಾಕು ಬಿಡು, ಈಗ ಹೆಂಗೋ ಅತ್ಲಾಗೆ ಕ್ಷಮಿಸಿ ಮನೆಗೆ ಸೇರಿಸ್ತಾ ಇದಾರಲ್ಲ, ಈಗ ಅದ್ರ ಬಗ್ಗೆ ಯಾಕೆ ನೀನು ಅಲ್ಲಿ ಮನೆಗೆ ಹೋದಾಗ ಏನೇನೋ ಮಾತಾಡಿ ಆಮೇಲೆ ಹಾಳು ಮಾಡ್ಗಿಡಿಯ. ಸುಮ್ಮನೆ ಇರ್ಬೇಕು ಅಷ್ಟೇನೆ, ನೀನು ಮಾತಾಡಕ್ ಹೋಗ್ಬೇಡ. ಬಾ, ನೀನು ಮನೆಗೆ ಬಿಟ್ಟು ಈಗಲೇ ಊರಿಗೆ ಹೋಗಿವಂತೆ ಬಾ. ನೀನು ಇದ್ದಷ್ಟು ಡೇಂಜರ್ ನನಗೆ. ಹಾ ಬಾ, ಮಂತಕನೆ ಬಿಟ್ಟು ಹೋಗಿವಂತೆ. ಸರಿ ಆಯ್ತು ನಡಿ. ಸರಿ ಕಣೆ ಶಿಲ್ಪ, ಹೆಂಗೋ ನಿನ್ನಿಂದ ಉಪಕಾರ ಆಯ್ತು, ಬರ್ತೀನಿ. ಆಯ್ತಮ್ಮ ಹೋಗು. ಹ್ಮ್, ಹೆಂಗೋ ಸದ್ಯ ರಾಣಿ ಮತ್ತೆ ಊರಿಗೆ ಬಂದ್ಲಲ್ಲ, ಅಷ್ಟೇ ಸಮಾಧಾನ. ಹ್ಮ್.
ಅತ್ತೆ ರಮೇಶ, ಏನಾಯ್ತು? ಹಾ, ಏನ್ ತೀರ್ಮಾನ ಆಯ್ತು?
ಏನಿಲ್ಲ ಸಂಪಿಗೆ, ಇನ್ನೇನು ಮಾಡೋದು? ನಮ್ಮ ಮಾವ ಹೇಳಿದ್ಮೇಲೆ ನಾವು ಇಲ್ಲ ಅಂತ ಹೇಳಕ್ಕಾಗ್ಲಿಲ್ಲ. ರಾಣಿನ ಮನೆಗೆ ಸೇರ್ಸಕ್ಕೆ ಒಪ್ಕೊಂಡು ಬಂದ್ವಿ ಅಷ್ಟೇನೆ. ಹಾಂ, ಇನ್ನೊಂದ್ಸಲ ತಪ್ಪು ಮಾಡಿದ್ರೆ ಅವರು ಹೇಳಲ್ಲ, ಯಾರು ಹೇಳಲ್ಲ, ನಮ್ಮ ಅಕ್ಕ ಇನ್ನೂ ಹೇಳಲ್ಲ, ಸುಮ್ಮನಿರು. ಹಾಂ.
ಹೌದಾ, ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಇದೊಂದ್ಸಲ ಕ್ಷಮಿಸಿ ನೋಡ್ರಿ, ಇದೊಂದ್ಸಲನ. ಹಾ, ಇನ್ನೊಂದ್ಸಲ ತಪ್ಪು ಮಾಡಿದ್ರೆ ಸೇರ್ಸಕ್ಕೆ ಹೋಗ್ಬೇಡ್ರಿ, ಯಾರು ಹೇಳಿದ್ರು ಕೇಳಕ್ ಹೋಗ್ಬೇಡ್ರಿ ಅಷ್ಟೇನೆ. ಹಾ ಹೌದಮ್ಮ ಸಂಪಿಗೆ, ಏನ ನಮ್ಮ ಅಳಿಯಂದ್ರ ಮಾತಿಗೆ ಮರ್ಯಾದೆ ಕೊಡ್ಬೇಕು, ಗೌರವ ಕೊಡ್ಬೇಕು ಅಂತ ಒಪ್ಕೊಂಡ್ವಿ ಅಷ್ಟೇನೆ. ಹಾ, ಇಲ್ದಿದ್ರೆ ಏನಿಲ್ಲ, ಅವಳನ್ನ ತಿರುಗುನು ನೋಡ್ತಿರ್ಲಿಲ್ಲ ರಾಣಿನೂ ಅವರಮ್ಮನೂ. ಹಾ, ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ನಡೀರಿ ಒಳಿಕೆ. ಹಾ, ಊಟ ಮಾಡ್ತೀರಾ ನೀ ಕೂಡನೆ?
ನಮ್ಗೇನು ಊಟ ಏನು ಬೇಡ, ಸ್ವಲ್ಪ ಹೊತ್ತು ಮನಿಕೊಂಡಿರ್ತೀನಿ, ಆಮೇಲೆ ಹೊಲ್ತಕ್ಕೆ ಹೋಗ್ತೀನಿ ನಾನು.
ಓ ಬರ್ಬೇಕು ಬರ್ಬೇಕು ರಾಣಿಯವರು, ಈ ಮನೆಯ ಮಹಾರಾಣಿಯವರು. ಏನೇ ಸಂಪಿಗೆ, ಏನ್ ಹಿಂಗೆ ಮಾತಾಡ್ತಾ ಇದ್ಯಲ್ಲ ಹಂಗಂದ್ರೆ? ನಾನೇನ್ ಮಾತಾಡ್ದೆ? ಏನೋ ಈ ಮನೆ ಸೊಸೆ ಅಲ್ವಾ, ಈ ಮನೆ ಯಜಮಾನಿ ಬರ್ಬೇಕು ಅಂತ ಹೇಳಿ ನಮ್ಮ ಸ್ವಾಗತ ಕೋರ್ತಾ ಇದ್ದೀನಿ. ನಿಮ್ಗೆ ಅಂತ ಸ್ವಾಗತ ಕೋರೋರು ಯಾರು ಇರ್ಲಿಲ್ವಲ್ಲ, ಅದಕ್ಕೆ. ಹಾ, ಏಯ್, ಇಷ್ಟೆಲ್ಲ ಆಗ್ಬೇಕಂದ್ರೆ ನೀನೇ ಕಣೆ ಕಾರಣ, ನಿನ್ನಿಂದಾನೆ ನನ್ನಳಿ ಯಾಕೆಟ್ಟು ಮೆಟ್ಟಿಡ್ದಿರೋದು. ನೀನು ಮೊದ್ಲು ಮನೆ ಬಿಟ್ಟು ತೊಲಗತ್ ಕಲ್ತ್ಕ. ಆ, ನನ್ನಿಂದನ? ನಾನೇನ್ ಮಾಡ್ದೆ? ನಾನೇನಾದ್ರೂ ನಿನ್ನ ಮಗಳಿಗೂ ಅಳಿಯಂಗೂ ಜಗಳ ಆಡ್ರಪ್ಪ ಅಂತ ಹೇಳಿದ್ನ? ಏನು ಜಗಳ ಮಾಡ್ಕೊಂಡು ಹೋಗ್ಯಾರೆ, ನಮ್ಮ ಅತ್ತಿಗೆ ಹುಷಾರಿಲ್ಲ, ಅವ್ರಿಗೆ ಮಾಡಿಕಕ್ಕಾಗಲ್ಲ ಅಂತ ನಾನ್ ಬಂದಿದ್ದೀನಿ ಅಷ್ಟೇನೆ. ಹಾ, ರಾಣಿ ಮನೆಗಿದ್ದಿದ್ರೆ ನಾನೇ ಕಿಲ್ ಬರ್ತಿದ್ದೆ ಹೇಳ್ರಿ, ನಾನು ನಮ್ಮೂರಾಗಿರ್ತಿದ್ದೆ. ಏ ರಾಣಿ, ರಮೇಶನಂತ ಒಳ್ಳೆ ಗಂಡ ನಿನ್ಗೆಲ್ಲೂ ಸಿಗಲ್ಲ, ಸ್ವಲ್ಪ ಅನ್ಸರಿಸ್ಕೊಂಡು ಹೋಗತ್ ಕಲ್ತ್ಕ, ಸುಮ್ನೆ ಅವ್ರಿವ್ರ ಮಾತು ಕೇಳ್ಕೊಂಡು ಜಗಳ ಮಾಡ್ಕೋಬೇಡ. ಹಾ, ಓಹೋ, ನೀನು ನನ್ನ ಮಗಳಿಗೆ ಬುದ್ಧಿ ಹೇಳ್ತೀಯೇನೆ? ಹಾ, ನೀನ್ ಎಂತವಳು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡ್ಕೊಂಡು ಹೋಗ್ತಾ ಇರು, ನನ್ನ ಮಗಳು ಮನೆ ಇದು. ನೀನೇನೆ ಒಳ್ಳೆ ಜಾತ್ರೆಗೆ ಬಂದಂಗೆ ಬರ್ತಿರ್ತೀಯಲ್ಲ ಯಾವಾಗವಾಗ? ಹಾ, ಅಯ್ಯೋ ಇದೇನ್ ಚಿಕ್ಕಮ್ಮ ಹಿಂಗ್ ಮಾತಾಡ್ತಾ ಇದ್ಯಾ? ಜಾತ್ರೆಗಲ್ಲ, ನಮ್ಮ ಅತ್ತೆ ಮನೆಗೆ, ನಮ್ಮ ಮಾವನ ಮನೆಗೆ ಬರ್ತಾ ಇದೀನಿ ನಾನು. ಹಾ, ನಾನು ಯಾಕೆ ಹೆದರ್ಕೋಬೇಕು? ನಾನೇನ್ ಬೇರೆಯವ್ರ ಮನೆಗೆ ಹೋಗ್ತಾ ಇದೀನಿ ಅಥವಾ ನಿಮ್ಮ ಮನೆಗೆ ಬಂದಿದ್ದೀನಿ? ನಮ್ಮ ಮಾವನ ಮನೆಗೆ ನಾನು ಬಂದಿದ್ದೀನಿ, ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರಾ? ಇವತ್ತು ಬಂದ್ರೆ ನಾಳೆ ಹೋಗ್ತೀನಿ. ಬರ್ರಿ, ಅಡಿಗೆ ಮಾಡಿದೀನಿ, ಬಿಸಿ ಬಿಸಿ ಊಟ ಮಾಡಿವ್ರಂತೆ. ಹಾ ನೋಡ್ ಸಂಪಿಗೆ, ನನಗಿವಾಗ ಜಗಳ ಆಡಕ್ಕೆ ಮನ್ಸಿಲ್ಲ. ಸುಮ್ಮನೆ ನೀನಾಗಿ ನೀನು ಅರ್ಥ ಮಾಡ್ಕೊಂಡು ಗಂಡ ಹೆಂಡತಿ ಮಧ್ಯದಾಗೆ ಉಳಿ ಹಿಂಡ್ದೇನೆ ನಿಮ್ಮೂರಿಗೆ ನೀನು ಹೋಗು. ಹಾ, ಅಷ್ಟೇ ನಾನು ಕೇಳ್ಕೊಂಬದು, ನನ್ನ ಸಂಸಾರಕ್ಕೆ ಕಲ್ಲಾಕ್ಬೇಡ ನೀನು ಅಷ್ಟೇ. ನಾನೇನೇ ಮಾಡ್ದೆ ರಾಣಿ, ನೀನು ನನ್ನೊಳ್ಳೆ ಚೆನ್ನಾಗಿ ಬೈತಿಯಲ್ಲ. ಹಾ, ನೀವು ಜಗಳ ಆಡ್ಬೇಕಾರೆ ನಾನೇನಾದ್ರೂ ಇಲ್ಲೇ ಇದ್ನಾ? ನನ್ನಿಂದ ಏನಾದ್ರೂ ಜಗಳ ಮಾಡ್ಕೊಂಡ್ರ ನೀವೇನು? ಇಲ್ಲ ತಾನೇ? ಹಂಗಿದ್ಮೇಲೆ ನಿಮ್ ಜಗಳಕ್ಕೆ ನಾನ್ಯಾಕೆ ಕಾರಣ ಆಗ್ಲಿ? ನಿಮ್ ಸಂಸಾರಕ್ಕೆ ನಾನೇ ಕಲ್ಲಾಕ್ಲಿ? ಹಾ, ಬಾ ಬಾ, ಬಿಸಿ ಬಿಸಿದಾಗೈತೆ ಉಂಡು ಮನೆ ಕಳ್ರಿ. ಇವಳು ಮಾಡಿಕ್ಕೋಳೆ, ನಾವು ತಿನ್ಬೇಕಂತೆ. ರಾಣಿ, ನೀನು ಸ್ವಲ್ಪ ಹುಷಾರಾಗಿರು. ಹಾ, ನಾನು ಹೊರಡ್ತೀನಿ ಊರಿಗೆ. ಅಯ್ಯೋ ಇರಿ ಚಿಕ್ಕಮ್ಮ, ಊಟಕ್ಕೆ ಇಕ್ಕೊಂಬರ್ತೀನಿ, ಊಟ ಮಾಡ್ಕೊಂಡು ಹೋಗೋರಂತೆ. ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀರಾ? ಹಾ, ಕುತ್ಕೊಳ್ರಿ, ನೆಂಟ್ರ ಮನೆಗೆ ಬಂದ್ಮೇಲೆ ಸ್ವಲ್ಪ ತಿದ್ದು ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕು. ಏಯ್ ಹೋಗು ನೀನು ಬಳಿಕಿ ಸುಮ್ಮನೆ, ನಾನು ನನ್ನ ಮಗಳು ಏನೋ ಮಾತಾಡ್ಬೇಕು. ಸರಿ, ಊಟಕ್ಕೆ ಇಕ್ಕ ಬರ್ತೀನಿ, ಕುತ್ಕೊಂಡಿರಿ. ಊಟ ಯಾವಳಿಗೆ ಬೇಕಾಯ್ತು? ಯಾತು ಇಕ್ಕೆ ಬರಬೇಡ, ಅಲ್ಲೇ ಇರು, ಬರಬೇಡ.
ಏನಮ್ಮ, ಹಾ ಹೋಗ್ತೀಯ ಈಗ್ಲೇನೆ? ಹೋಗ್ಲೇಬೇಕಮ್ಮ, ನಾನು ಇದ್ದೋಟನು ನನ್ನ ಮನ್ಸು ತಡಿಯಲ್ಲ, ಏನೇನೋ ಮಾತಾಡ್ಬಿಡ್ತೀನಿ, ಆಮೇಲೆ ಸುಮ್ಮನೆ ತಿರ್ಗಾ ಯಾಕೆ ಜಗಳ ಆಗೋದು ಹೇಳು. ಹಾ ಸರಿ ಬರ್ಲಾ ನಾನು? ನೀನು ಬ್ಯಾಗುನೂ ತರಲಿಲ್ಲ, ಅಲ್ಲೇ ಬಿಟ್ಟು ಬಂದೆ. ಓ ಬಿಡಮ್ಮ, ಬ್ಯಾಗ್ ಏನು ಇನ್ನೊಂದ್ಸಲ ಬಂದಾಗ ತೊಂದ್ರೆ ಆಯ್ತು, ಸದ್ಯ ಹೆಂಗೋ ಮನೆಗೆ ಬಂದು ಸೇರ್ಕಣಲ್ಲ. ಸರಿ, ನೀನು ಹುಷಾರಾಗಿ ಹೋಗು. ಹಾ, ಅಣ್ಣನ ಕೈಲೋ ಯಾರ ಕೈಲೋ ನನ್ನ ಬ್ಯಾಗು ಕಳ್ಸಿವಂತೆ ನೀನು. ಹಾ ಸರಿ ಅಮ್ಮ, ಆಯ್ತು, ಬರ್ತೀನಿ. ಅಮ್ಮ, ನಮ್ಮ ಅತ್ತಿಗೂ ನನ್ನ ಗಂಡುಗೂ ಹೇಳೋಗಮ್ಮ. ಅಯ್ಯೋ ತಾಳೆ, ಅವ್ರಿಗೆ ಹೇಳಿ ಏನು ಪ್ರಯೋಜನ ಹೇಳು? ಹಾ, ಅವ್ ನೆಟ್ಟಿಗೆ ಮಕ ಕೊಟ್ಟು ಮಾತಾಡ್ಸಲ್ಲ, ಅವಕ್ಕಿನ್ಯಾಕೆ ಹೇಳೋಣ? ಹಾ, ಮೊದಲು ಈ ಸಂಪಿಗೆನ ಮನೆ ಬಿಟ್ಟು ಓಡ್ಸೋದ್ ಕಲ್ತ್ಕ. ಹಾ, ಜಗಳ ಮಾಡಕ್ ಹೋಗ್ಬೇಡ, ಉಪಾಯ ಮಾಡಿ ಮನೆ ಬಿಟ್ಟು ಕಳ್ಸಿ ಹೇಳ್ತೀನಿ. ಹಾ ಸರಿ ಅಮ್ಮ, ಆಯ್ತು. ಸರಿ ಬರ್ತೀನಿ ನಾನು, ಹುಷಾರು. ಹ್ಞೂ ಸರಿ, ಹುಷಾರಾಗಿ ಹೋಗಿ ನೀನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.